Dinesh Gundu Rao ಅವರೇ, ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿಯ ಮುಖ್ಯಮಂತ್ರಿ ಬದಲಾವಣೆ ಆಗತ್ತಾ?
ನೋಡಿ, ಮುಖ್ಯಮಂತ್ರಿಯವರು ಇದ್ದಾಗ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಯಾಕೆ ಮಾತಾಡಬೇಕು?
ನಿಮ್ಮವ್ರು ಮಾತಾಡ್ತಿದ್ದಾರೆ ಅಂತ ನಾವು ಕೇಳಿದ್ನಪ್ಪ, ನಿಮ್ಮವರೇ ಮಾತಾಡ್ತಿದ್ದಾರೆ.
ಕೆಲವರು ಬೇರೆ ಬೇರೆ ಕಾರಣಗಳಿಂದ ಬಹುಶಃ ಅತಿ ಉತ್ಸಾಹದಿಂದ ಏನೋ ಹೇಳಿರ್ಬೋದು.
ಹ್ಞೂ
ಆದರೆ ಮುಖ್ಯಮಂತ್ರಿಗಳು ಇದ್ದಾಗ ಬೇರೆ ಮುಖ್ಯಮಂತ್ರಿ ಆಗುವಂಥದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಹೋಗಬಾರ್ದು. ಅದರ ಬಗ್ಗೆ ಅದು ಅಪ್ರಸ್ತುತ ಅಂತ ನಂಗೆ ಅನಿಸುತ್ತೆ.
ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೋ ಇಲ್ವೋ ಅನ್ನೋದು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಕರ್ನಾಟಕದಲ್ಲಿ ಎಷ್ಟು ಸ್ಥಾನ ಪಡೆಯುತ್ತೆ ಅನ್ನೋದರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾಗೆ ಹಾಗೇನಿಲ್ಲ. ಸಿದ್ದರಾಮಯ್ಯನವರು ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರಕ್ಕೆ ಜನ ಬೆಂಬಲ ಕೊಟ್ಟಿದ್ದಾರೆ, ಅದು ಐದು ವರ್ಷಕ್ಕೆ ಕೊಟ್ಟಿದ್ದಾರೆ.
ಹ್ಞೂ ಓಕೆ,
ಆ ಪಾರ್ಲಿಮೆಂಟ್ ಎಲೆಕ್ಷನ್ನು, ಪಾರ್ಲಿಮೆಂಟ್ ರಿಸಲ್ಟ್ಸು ಅದು ಬೇರೆ ಬೇರೆ ನಾವು ನೋಡಿದ್ದೇವೆ ಅನೇಕ ಸಂದರ್ಭಗಳಲ್ಲಿ. ಪಾರ್ಲಿಮೆಂಟೇ ಒಂಥರ ಆಗ್ತದೆ, ಅಸೆಂಬ್ಲಿನೂ ಒಂಥರ ಆಗ್ತದೆ. ಸೊ ಅದು ಬೇರೆ ಬೇರೆ ಕಾರಣಗಳಿಂದ ಜನ ಓಟ್ ಹಾಕ್ತಾರೆ.
ನೀವು ಉತ್ತರ ಕೊಡ್ತಿದ್ದೀರೋ, ಭಯ ವ್ಯಕ್ತಪಡಿಸ್ತಿದ್ದೀರೋ?
ಆದರೆ ನಮಗೆ ಭಯ ಅಲ್ಲ, ನಿಜಾಂಶ. ಪಾರ್ಲಿಮೆಂಟ್ ಈಗ ಒಂದು ಮುನ್ಸಿಪಾಲಿಟಿ ಎಲೆಕ್ಷನ್ ಬೇರೆ, ಒಂದು ರಾಜ್ಯದ ಚುನಾವಣೆ ಬೇರೆ, ಪಾರ್ಲಿಮೆಂಟ್ ಎಲೆಕ್ಷನ್ ಬೇರೆ.
ಹ್ಞೂ
ಆದರೆ ನಮಗೆ ವಿಶ್ವಾಸ ಅಂತೂ ಇದೆ, ನಾವು ಎಲ್ಲ ಒಳ್ಳೆ ರಿಸಲ್ಟ್ ಬರುತ್ತೆ ನಮ್ಗೆ ವಿಶ್ವಾಸ ಇದೆ, ಜನರ ಮುಂದೆ ಹೋಗ್ತೀವಿ.
ಓಕೆ, ಹ್ಞೂ
ಆದರೆ ಅದಕ್ಕೂ ಮುಖ್ಯಮಂತ್ರಿ ಯಾರು ಮುಂದೆ ಮುಂದೆ ಇರ್ತಾರೆ ಇರೋದಿಲ್ಲ, ಅದಕ್ಕೂ ಇದಕ್ಕೂ ಏನು ಸಂಬಂಧನೇ ಇಲ್ಲ.
ಓಕೆ, ಆದರೆ ಆ ಕಾಲನೇ ಮುಗಿದು ಹೋಗಿದೆ ಅಂತೀರಿ. ರಾಮಕೃಷ್ಣ ಹೆಗಡೆ ಅವರು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕಡಿಮೆ ಸ್ಥಾನ ಬಂದಿದ್ದಕ್ಕೆ ರಾಜೀನಾಮೆ ಕೊಟ್ಟು ವಿಧಾನಸಭೆ ವಿಸರ್ಜಿಸಿ ಚುನಾವಣೆಗೆ ಹೋಗ್ಬಿಟ್ರು. ಅದೆಲ್ಲ ಮುಗಿದೋಗಿರೋ ಕಾಲ ಅಂತೀರಿ ನೀವು.
ಈಗ ಆವಾಗ
ಬಿಹಾರದಲ್ಲಿ ನಿತೀಶ್ ಕುಮಾರು ಲೋಕಸಭೆಯ ಸ್ಥಾನ ಕಡಿಮೆ ಬಂತು ಅಂತ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿದು ಇನ್ನೊಬ್ಬರನ್ನು ಮುಖ್ಯಮಂತ್ರಿ ಮಾಡಿಬಿಟ್ರು.
ನೋಡಿ, ಅದು ಬೇರೆ ಬೇರೆ ಕಾರಣಗಳಿಂದ ಆಗಿರ್ಬೋದು.
ಹ್ಞೂ
ಇವತ್ತು ನಮ್ಮಲ್ಲಿ ಆ ಪರಿಸ್ಥಿತಿನೂ ಇಲ್ಲ, ನಮ್ಮ ನಮಗೆ ಕಾನ್ಫಿಡೆನ್ಸು ಇದೆ, ನಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ.
ಓಕೆ, ತಾವು ತಮಗೆ ಕೊಡಲಾದ ಹತ್ತು ಟಾಸ್ಕ್ಗಳ ಪೈಕಿ ಒಂಬತ್ತು ಟಾಸ್ಕ್ಗಳಲ್ಲಿ ಸೋತರೆ ನಿಮ್ಮ ರಾಜಕೀಯ ಭವಿಷ್ಯ ಏನಾಗುತ್ತೆ?
ನೋಡಿ, ಖಂಡಿತವಾಗಿಯೂ ನೀವು ಹೇಳ್ದಂಗೆ ಯಾರೇ ಹತ್ತು ಟಾಸ್ಕಲ್ಲಿ ಒಂಬತ್ತು ಟಾಸ್ಕು ಮಾಡೋಕ್ಕಾಗದೇ ಹೋದರೆ ಮತ್ತು ಅದು ನಮಗೆ ಅದರ ಪರಿಣಾಮನ ಬೀರಲೇಬೇಕಲ್ಲ.
ರಾಹುಲ್ ಗಾಂಧಿ ಮೇಲೆ ಯಾಕೆ ಪರಿಣಾಮನೇ ಬೀರೋದಿಲ್ಲ?
ಯಾಕೆ ರಾಹುಲ್ ಗಾಂಧಿ ಯಾವ ಯಾವ ಅಧಿಕಾರ ಸ್ಥಾನದಲ್ಲಿದ್ದಾರೆ?
ಅಧಿಕಾರ ಸ್ಥಾನ ಅಲ್ಲ, ಟಾಸ್ಕ್ ಬಗ್ಗೆ ಮಾತಾಡಿದೆ ನಾನು.
ಅವರೇ ಅವರು ಅವರ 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 ಸಮಯದಲ್ಲಿ ಅವರು ಬರದೇ ಆದಾಗ ಅವರು ರಾಜೀನಾಮೆ ಕೊಟ್ಟರು, ಅಧ್ಯಕ್ಷರಿಗೆ ರಾಜೀನಾಮೆ ಕೊಟ್ಟರು.
ಓಕೆ,
ಮತ್ತು ಅವರೇನು ಅವರು ಬ ಎಂ ಪಿ ಆಗಿದ್ದಾಗ ಎರಡು ಸಲ ಗೆದ್ದಾಗ ಅವರೇನು ಹೋಗಿ ಮಂತ್ರಿಯಾಗಿ ಮ ಪ್ರಧಾನಮಂತ್ರಿ ಏನಾಗಲಿಲ್ಲ ಅಲ್ವಾ?
ನೋ, ವಿಧಾನಸಭಾ ಚುನಾವಣೆಗಳು.
ಸೊ ಅದರಿಂದ ಅವರು ನೈತಿ ನೈತಿಕ ಹೊಣೆ ಹೊತ್ತು ಅವರು ರಾಜೀನಾಮೆ ಕೊಟ್ಟರು. ಅವರು ಅವರು ಇವತ್ತು ಯಾವ ಒಂದು ಅಧಿಕೃತವಾದಂಥ ಸ್ಥಾನದಲ್ಲಿ ಇಲ್ಲ ಅವರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.